ನಮಸ್ಕಾರ ರೈತ ಬಂಧುಗಳೇ. ರೈತ ಬಂಧುಗಳೇ, ಇವತ್ತು ನಾನು ಲಕ್ಕಿಹಳ್ಳಿ ಗ್ರಾಮದ ಹಿರಿಯೂರು ತಾಲೂಕು ಲಕ್ಕಿಹಳ್ಳಿ ಗ್ರಾಮದ ರಾಜಶೇಖರ್ ಸರ್ ಅನ್ನೋರ ತೋಟದಲ್ಲಿ ಇದ್ದೀನಿ. ಇವತ್ತು ನಿಮಗೆ ಈ ತೋಟದ ವಿಶೇಷ ಏನಪ್ಪ ಅಂತಂದರೆ ಗುಂಪು ಬಾಳೆ. ನೋಡಿ ರೈತ ಬಾಂಧವರುಗಳೇ, ಇವರು ಇವ್ರ ತೋಟದಲ್ಲಿ ಗುಂಪು ಬಾಳೆನ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಮತ್ತು ಎಷ್ಟು ಚೆನ್ನಾಗಿ ಬಂದಿದೆ ಅನ್ನೋದನ್ನ ನಿಮಗೆ ತೋರಿಸೋ ಅನ್ನೋ ಉದ್ದೇಶದಿಂದ ಈ ವಿಡಿಯೋನ ಮಾಡ್ತಾ ಇದ್ದೀವಿ. ನಾನು ನಿಂತಿರೋ ಪ್ಲಾಟು ಒಂದು ಎಂಟಿಂದ ಹತ್ತು ಎಕರೆ ಅಡಿಕೆ ತೋಟ ಒಂದು ಪ್ಲಾಟು. ಇದರಲ್ಲಿ ಇವಾಗ ಸರ್ರು ಒಂದು almost seventy percent of the ಪ್ಲಾಟ್ಗೆ ಗುಂಪು ಬಾಳೆ ಮಾಡಿದ್ದಾರೆ, ಓಕೆನಾ. ಈಗ ನೋಡಿ, ಇವ್ರು ಗುಂಪು ಬಾಳೆಗೆ ಸಂಪೂರ್ಣವಾಗಿ ಡಾಕ್ಟರ್ ಸಾಯಿಲ್ನೇ ಬಳಕೆ ಮಾಡಿದ್ದಾರೆ. ಆದಷ್ಟು ಏನು ರಾಸಾಯನಿಕ ಗೊಬ್ಬರ ಬಳಕೆ ಮಾಡಿಲ್ಲ. ಫಸ್ಟ್ ಆಫ್ ಆಲು ನೀವುಗಳು ನೋಡಿ ಅಬ್ಸರ್ವ್ ಮಾಡಬೇಕಾಗಿರೋ ಪಾಯಿಂಟ್ ಏನಪ್ಪ ಅಂದರೆ, ನೋಡಿ ಎಷ್ಟು ದಷ್ಟಪುಷ್ಟವಾಗಿ ಬಾಳೆ ಬೆಳ್ಕೊಂಡಿದೆ ಇವ್ರ ತೋಟದಲ್ಲಿ ಅಂತ, ಓಕೆನಾ. ಈ ಥರ ಒಂದು ಗುಣಿಯಲ್ಲ, ಇಡೀ ತೋಟ ತುಂಬಾನೇ ಅದೇ ರೀತಿ ಬೆಳ್ಕೊಂಡಿದೆ. ನೋಡಿ, ಇವಾಗ ಇದು ಒಂದು ಗುಣಿ, ಓಕೆನಾ. ಇವಾಗ ಈ ಸಾಲಲ್ಲಿ ಅಡಿಕೆ ಒಂದು ಬಾಳೆ ಗುಂಪು ಬಾಳೆ ಮಾಡಿದ್ದಾರೆ. ನೋಡಿ, ಈ ಸಾಲಲ್ಲಿ ಯಾವುದೇ ರೀತಿಯ ಬಾಳೆ ಹಾಕಿಲ್ಲ. ನೋಡಿ, ಅಲ್ಲಿ ಈ ಸಾಲಲ್ಲಿ ಈ ಸಾಲಲ್ಲಿ ಒಂದು ಗುಣಿ ಇದೆ, ಓಕೆನಾ. ಇದು ಒಂದು. ಇದಾದ್ಮೇಲೆ ನೋಡಿ, ಈ ಸಾಲಲ್ಲಿ ಯಾವುದೇ ರೀತಿಯ ಗುಂಪು ಬಾ ಗುಣಿ ಹಾಕಿಲ್ಲ, ಇಲ್ಲಿ ಹಾಕಿದ್ದಾರೆ. ಆ ಅಲ್ಲೇ ಇಲ್ಲಿಲ್ಲ, ಇಲ್ಲಿ ಹಾಕಿದ್ದಾರೆ. ಆ ಇದು ಒಂದು ಅಬ್ಸರ್ವೇಷನ್ ಮಾಡಬೇಕಾಗಿರೋ ಪಾಯಿಂಟು ನಮ್ಮ ರೈತರುಗಳು. ಎರಡನೇದು ನೋಡಿ, ಈ ಸಾಲು ಸಂಪೂರ್ಣವಾಗಿ ಅವ್ರಿಗೆ ಕ್ಲೀನ್ ಮಾಡಿಸ್ಕೊಳೋದಕ್ಕೆ ದಾರಿ ಅಚ್ಚುಕಟ್ಟಾಗೆ ಇದೆ, ಯಾವುದೇ ರೀತಿಯ ಅಡೆತಡೆ ಇಲ್ಲ. ಮತ್ತು ಇಲ್ಲಿ ಕ್ಲೀನ್ ಮಾಡಿಸ್ಕೊಳೋದಕ್ಕೂ ಅವ್ರಿಗೆ ಯಾವುದೇ ರೀತಿಯ ಅಡೆತಡೆ ಇಲ್ಲ. ಅಂದರೆ ಈ ನಾಲ್ಕು ಗಿಡದ ಸೆಂಟ್ರಿಗೆ ಒಂದು ಗುಂಪು ಬಾಳೆ ಗುಣಿ ಹಾಕಿದರೆ ಸುತ್ತ ನಾಲ್ಕು ಭಾಗನೂ ಅವರು ಕ್ಲೀನ್ ಮಾಡಿಸ್ಕೊಬೋದು ರೈತರುಗಳು, ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ, ಓಕೆನಾ. ಎರಡನೇದು ಮುಖ್ಯವಾಗಿ ಒಂದು ಗುಂಪು ಬಾಳೆ ಹಾಕೊಂಡಿದ್ದಾರೆ. ನೋಡಿ ಎಷ್ಟು ತ್ಯಾಜ್ಯ ಉತ್ಪಾದನೆ ಆಗಿದೆ. ಅದಾದಮೇಲೆ ಮುಖ್ಯವಾಗಿ ರೈತರಿಗೆ ಏನು ಗೊತ್ತಾ ಸಮಸ್ಯೆ, ಸರ್ ಗುಂಪು ಬಾಳೆ ಹಾಕೊಂಡ್ರೆ ತೋಟ ಕ್ಲೀನ್ ಮಾಡ್ಸೋಕ್ಕಾಗಲ್ಲ ಸರ್. ಇವಾಗ ಸೊಲ್ಯೂಷನ್ ನೋಡಿ, ಇವಾಗ ಇಲ್ಲಿ ಗುಂಪು ಬಾಳೆ ಹಾಕೊಂಡಿದ್ದಾರ ನೋಡಿ, ಇಲ್ಲಿ ಇಷ್ಟು ತ್ಯಾಜ್ಯ ಇವ್ರು ಹಾಕಿದ್ದಾರೆ. ಇಷ್ಟು ತ್ಯಾಜ್ಯ ಹಾಕಿದಾಗ ಅಲ್ಲಿ ಯಾವುದಾದ್ರೂ ಹುಲ್ಲು ಹುಟ್ಟುತ್ತಾ? ರೈತರೇ ನೀವೇ ಅಬ್ಸರ್ವೇಷನ್ ಮಾಡಿ, ಇಲ್ಲಿ ಯಾವ ಇಷ್ಟು ತ್ಯಾಜ್ಯ ಹಾಕಿದ್ಮೇಲೆ ಅಲ್ಲಿ ಯಾವುದಾದ್ರೂ ಹುಲ್ಲು ಹುಟ್ಟೋದಕ್ಕೆ ಸಾಧ್ಯನಾ? ಫಸ್ಟ್ ಆಫ್ ಆಲ್ ಹುಲ್ಲೇ ಹುಟ್ಟಲ್ಲ, ಓಕೆನಾ. ಈ ಪಾಯಿಂಟ್ ಅಬ್ಸರ್ವೇಷನ್ ಮಾಡಿ. ಎರಡನೇದು, ಇಷ್ಟು ತ್ಯಾಜ್ಯ ಹುಟ್ಟಿದ ಮೇಲೆ ಇವರು ಇದು ಒಂದಕ್ಕೆ ಹಾಕಬೇಕು ಅಂತೇನಿಲ್ಲ ತಾನೆ, ಇಡೀ ತೋಟಕ್ಕೆ ಸ್ಪ್ರೆಡ್ ಮಾಡ್ತಾರಾ?
ಇಡೀ ತೋಟಕ್ಕೇನೆ ಸ್ಪ್ರೆಡ್ ಆಗುತ್ತಾ? ಆ ಆವಾಗ ಎಷ್ಟು ನಿಮಗೆ ಪೊಟ್ಯಾಶ್ ಅಂಶ ಸಿಕ್ತು ಹೇಳಿ? ನಾವು ಯೂಶಲಿ ಏನು ಗೊತ್ತಾ, ಈ ಬಾಳೆ ಗಿಡದ ಎಲೆಯಲ್ಲಿ it's a rich in potash. ನಮ್ಮ ಅಡಿಕೆ ಗಿಡಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಪೊಟ್ಯಾಶ್ ಅಂಶ. ಕಾಯಿ ಸೈಜ್ ಬರೋದಕ್ಕೆ ಆಗಲಿ, ಅರಳು ಉದುರದಲ್ಲೇ ಇರೋದಕ್ಕಾಗಲಿ, ಅಂಡೊಡ್ಕ ಆಗದಲ್ಲೇ ಇರೋದಕ್ಕಾಗಲಿ, ಹಲವಾರು ಅಡಿಕೆ ಸಮಸ್ಯೆಗಳು ನಿಂತಿರೋದೇ ಪೊಟ್ಯಾಶ್ ಡಿಫಿಷಿಯನ್ಸಿಯಿಂದ, ಓಕೆನಾ? ಆ ಎಲ್ಲ ಪೊಟ್ಯಾಶ್ ಅಂಶನ, ಪೊಟ್ಯಾಶ್ ಡಿಫಿಷಿಯನ್ಸಿ ಅಂಶನ ಈ ನಮ್ಮ ಬಾಳೆ ಗಿಡದ ಎಲೆ ನಿರ್ವಹಣೆ ಮಾಡುತ್ತೋ ಇಲ್ವೋ ನೋಡಿ, ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಅಂದರೆ ಇದು ನಾನು ಹೇಳ್ತಿರೋದು ಉದ್ದೇಶ ಏನಪ್ಪ ಅಂದರೆ ಪ್ರಾಕ್ಟಿಕಲ್ ಅನುಭವ ರೈತ ಬಂದರೆ ಇದು ನಿಮಗೆ ನೈಜ ಉದಾಹರಣೆ. ಅದಾದಮೇಲೆ ನೋಡಿ, ಇವಾಗ ನಾನು ಈ ತೋಟದಲ್ಲಿ ನಿಂತಿದ್ದೀನಿ. ಇದೇ ನಾನು ಪಕ್ಕದ ತೋಟಕ್ಕೆ ಹೋದರೆ ನಮ್ಗೆ ಎಷ್ಟು ಟೆಂಪ್ರೇಚರ್ ಅನ್ನಿಸ್ತಾ ಇದೆ ಗೊತ್ತಾ? ಇಲ್ಲಿ ಇಷ್ಟು ತಂಪಾದ ವಾತಾವರಣ ಇತ್ತು ಅಂದರೆ ನಮ್ಮ ಗಿಡ ತೋಟ ಸಂಪೂರ್ಣವಾಗಿ ಚೆನ್ನಾಗೇ ಇಲ್ಲ ಅಂತಲೇ ಉದಾಹರಣೆ ಒಂದು ಇಟ್ಕೊಳ್ಳಿ. ಆದರೆ ಹಂತ ಹಂತವಾಗಿ ಹಂತ ಹಂತವಾಗಿ ಈ ವ್ಯವಸ್ಥೆ ಮಾಡಿಕೊಂಡ್ರೆ ನಿಮ್ಮ ತೋಟ ಇಂಪ್ರೂವ್ಮೆಂಟ್ ಆಗುತ್ತೋ ಆಗಲ್ವೋ? ನೂರಕ್ಕೆ ನೂರು ಪರ್ಸೆಂಟ್ ಆಗುತ್ತೆ. ಏನಕ್ಕೆ ಗೊತ್ತಾ ರೈತ ಬಂದರೆ ಅರ್ಥ ಮಾಡ್ಕೊಳ್ಳಿ, ಇಷ್ಟು ತ್ಯಾಜ್ಯ ಉತ್ಪಾದನೆ ಆದರೆ ಈ ತ್ಯಾಜ್ಯನ ಸದ್ಬಳಕೆ ಮಾಡ್ಕೊಂಡು ನೀವು ಮಣ್ಣಿಗೆ ಸೇರಿಸಿದ್ದೇ ಆದರೆ ಆ ಈ ಮಣ್ಣೊಳಗಡೆಗೆ ತ್ಯಾಜ್ಯ ತೇರಿಸಿ ಆ ತ್ಯಾಜ್ಯನ ಕರೆಸೋದಕ್ಕೆ ನಮ್ಮ ಡಾಕ್ಟರ್ ಸಾಯಿಲಲ್ಲಿರೋ ನಿಮ್ಮ ಗಿಡಕ್ಕೆ ಬೇಕಾಗಿರೋ ಸಂಪೂರ್ಣ ಪೋಷಕಾಂಶಗಳು ಈ ಎಲೆ ಈ ತ್ಯಾಜ್ಯದ ಮುಖಾಂತರನೇ ರೈತರೇ ನಿಮಗೆ ಸಿಗುತ್ತೆ. ಇವಾಗ ಇವರು ಹತ್ತತ್ರ ಒಂದು ಹತ್ತತ್ರ ಒಂದು ಆರಿಂದ ಏಳು ಗುಣಿನ ಬಿಟ್ಕೊಂಡಿದ್ದಾರೆ, ಓಕೆನಾ? ಏನೋ ಕ್ಲೀನ್ ಮಾಡ್ಸೋಕ್ಕಾಗಿಲ್ವೋ ಏನೋ ಕಾರಣಾಂತರಗಳಿಂದ ಆರಿಂದ ಏಳು ಗುಣಿನ ಬಿಟ್ಕೊಂಡಿದ್ದಾರೆ. ಆದರೆ ಇನ್ ಕೇಸ್ ನೀವು ಆರಿಂದ ಏಳು ಗುಣಿನ ಬಿಟ್ಕೊಂಡಲೆ ಬರೀ ಒಂದು ಮೂರು ಕಂದು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಬೆಳೆಯೋ ಥರ ನೀವು ಮಾಡ್ಕೊಂಡ್ರೆ ಅದನ್ನು ನೀಟಾಗಿ ಸವರ್ಕೊಂಡು, ಓಕೆನಾ, ನಿಮಗೇನಾಗುತ್ತೆ, ಈಗ ಮೊದಲನೇ ತಿಂಗಳಿಗೆ ಉದಾಹರಣೆಗೆ ಒಂದು ಜನವರಿ ತಿಂಗಳಿಗೆ ಯಾವುದೋ ಒಂದು ಗೊನೆ ಹೊಡೀತು ಮೊದಲನೇ ಕಂದು ಅಂದರೆ ಅದನ್ನು ಕಟ್ ಮಾಡ್ತೀರಾ. ಇನ್ನೊಂದು ತಿಂಗಳು ಬಿಟ್ಟು ಇನ್ನೂ ಒಂದ್ರಾಗೆ ಇನ್ನೂ ಒಂದು ಬರಂಗಿರಬೇಕು, ಓಕೆನಾ? ಅದು ಕಟ್ ಮಾಡಿ ಒಂದೂವರೆ ಎರಡು ತಿಂಗಳಲ್ಲಿ ಇನ್ನೂ ಒಂದು ಬರಂಗಿರಬೇಕು. ಅಂದರೆ ವರ್ಷ ಪೂರ್ತಿ ನಿಮಗೆ ಒಂದು ನಾಲ್ಕು ಗಿಡದ ಸೆಂಟ್ರಲ್ಲಿ ಹಾಕಿರೋ ಒಂದು ಕಂದು ಕನಿಷ್ಠ ಪಕ್ಷ ಆರಿಂದ ಏಳು ಗೊನೆನ ನಿಮಗೆ ಬಿಡೋ ಥರ ನೀವು ಐಡಿಯಾ ಮಾಡ್ಕೊಬೋದು ರೈತ ಬಾಂಧವರುಗಳೇ, ಓಕೆನಾ? ಇದು ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ ನಿಮ್ಮ ತೋಟದ ಖರ್ಚನ್ನು, ನಿಮ್ಮ ತೋಟಕ್ಕೆ ನೀವೇನು ವರ್ಷಕ್ಕೆ ನಾವು ಖರ್ಚು ಮಾಡ್ತಾ ಇದ್ದೀವಲ್ಲ ಆ ದುಡ್ಡನ್ನು ಮಿನಿಮಮ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ದುಡ್ಡು ಇದರಿಂದನೇ ಆದಾಯ ಗಳಿಸಿ ಇದರಿಂದನೇ ನಾವು ನಿರ್ವಹಣೆ ಮಾಡೋ ಒಂದು ಮೆಥಡ್ಡು ಈ ಇದರಿಂದ ಅಳವಡಿಸ್ಕೊಬೋದು. ತೋಟ ತುಂಬ ಎಲ್ಲ ಕಡೆಗೂ ಹರಡ್ಬಿಟ್ಟು ನೀವು ಅದನ್ನ ತೆಳ್ಳಗೆ ರೋಟಾವೇಟ್ರೋ ಇಲ್ಲ ಬೇರೆ ಹರಿದೆಲ್ಲ ಇರುತ್ತಾರೋ ತೆಳ್ಳಗೆ ಬಾಂಡ್ಲಿನೋ ಒಡಿಸಿ ಭೂಮಿಗೆ ಸೇರಿಸಿದ್ ಮಾಡಿದರೆ ಏನಾಗುತ್ತೆ, ಇಡೀ ಭೂಮಿಗೆ ನಿಮಗೆ ಸಾವಯವ ತ್ಯಾಜ್ಯ ಯಥೇಚ್ಛವಾಗಿ ಸೇರ್ಕೊಳ್ಳುತ್ತೆ ರೈತ ಬಾಂಧವರುಗಳೇ, ಓಕೆನಾ? ಯಾವಾಗ ಸಾವಯವ ತ್ಯಾಜ್ಯ ಯಥೇಚ್ಛವಾಗಿ ಸೇರ್ಕೊಳ್ಳುತ್ತೆ, ಓಕೆನಾ, ನೀವು ಯಾವಾಗ ಅದಕ್ಕೆ dr soil ಆದಂಥ ಮಣ್ಣಿನ ಸೂಕ್ಷ್ಮಾಣು ಜೀವಿಗಳು ಮತ್ತು ನಾವು dr soil ಹೇಳ್ಕೊಡ್ತೀವಲ್ಲ ಸ್ಲರ್ರಿನ, ಆ ಸ್ಲರ್ರಿನ ನೀವು ರಿಪೀಟೆಡ್ ಆಗಿ ಮಾಡ್ಕೊಂಡಿದ್ದೆ ಆದರೆ dr soil ಪ್ಲಸ್ ಸ್ಲರ್ರಿನ ಆ ಮಣ್ಣಿನ ಸೂಕ್ಷ್ಮಾಣು ಜೀವಿಗಳಿಗೆ ನೀವು ಯಥೇಚ್ಛವಾಗಿ ಸಾವಯವ ತ್ಯಾಜ್ಯ ಕೊಟ್ರಿ ಅಂದರೆ ಹೇಳ್ತೀನಿ ಕೇಳಿ, ಯಾವುದೇ ಬೇರೆ ಗೊಬ್ಬರಗಳ ಅವಶ್ಯಕತೆ ಬ ಬೀಳ್ದಲೆ ನಿಮ್ಮ ತೋಟ ಸುಸ್ಥಿರತೆಗೆ ಸುಸ್ಥಿರತೆ ಕಡೆಗೆ ನಿಮ್ಮ ತೋಟ ರೆಡಿ ಆಗ್ತಾ ಹೋಗುತ್ತೆ ರೈತ ಬಾಂಧವರೇ. ಈ ಗೊನೆಯಲ್ಲಿ ಒಂದು ಬಾಳೆಗೊನೆ ಕಚ್ಚಿದೆ, ಎಷ್ಟು ಚೆನ್ನಾಗಿ ಕಚ್ಚಿದೆ, ಓಕೆನಾ. ಇವಾಗ ಈ ಗೊನೆ ಕನಿಷ್ಠ ಪಕ್ಷ ಒಂದು ಏಳಿಂದ ಎಂಟು ಕೆ ಜಿ ಇರ್ಬೋದಾ ನಿಮ್ಮ ಅಂದಾಜು? ಇದು ಫುಲ್ಲು ಮೆಜ ಮೆಚುರಿಟಿ ಆದರೆ ಒಂದು ಏಳಿಂದ ಮಾಗಿದರೆ ಏಳಿಂದ ಎಂಟು ಕೆ ಜಿ ಬರ್ಬೋದು. ಯೂಶಲಿ ಏನಾಗುತ್ತೆ ಅಂದರೆ ನಾವು ಬರೀ ಬಾಳೆ ಅಷ್ಟೇ ಬೆಳೆಯೋಕೆ ಹೋದಾಗ ಒಂದು ಹನ್ನೆರಡು, ಹದಿಮೂರು, ಹದಿನೈದು, ಹದಿನಾರು ಕೆ ಜಿ ತರಬೇಕು ಅಂತ ಏನೆಲ್ಲ ಪ್ರಯತ್ನ ಪಡ್ತೀವಿ, ಎಷ್ಟೆಲ್ಲ ರಾಸಾಯನಿಕ ಗೊಬ್ಬರಗಳನ್ನು ಕೊಡ್ತೀವಿ. ಆದರೆ ಇವರು ನಮ್ಮ ರಾಜಶೇಖರ್ ಸರ್ ಅವರು ಇದಕ್ಕೇನು ಕೊಟ್ಟಿಲ್ಲ, ಸ್ವಲ್ಪ ಬ ಕುರಿ ಗೊಬ್ಬರ, ಆಮೇಲೆ ನಿರಂತರವಾಗಿ dr soil, ಓಕೆನಾ, ಇದನ್ನು ಕೊಟ್ಕೊಂತ ಬಂದಿದ್ರೆ ಇವಾಗ ಇದು ಒಂದು ಏಳಿಂದ ಏಳು ಕೆ ಜಿ ಅನ್ಕೊಳ್ಳೋಣ, ಓಕೆ, ಹನ್ನೆರಡು ಹದಿಮೂರು ಕೆ ಜಿ ಬಂದಿಲ್ಲ ಪರವಾಗಿಲ್ಲ, ಒಂದು ಏಳಿಂದ ಎಂಟು ಕೆ ಜಿ ಅನ್ಕೊಳ್ಳೋಣ, ಓಕೆನಾ. ಬಟ್ ವರ್ಷಕ್ಕೆ ಈ ಗುಣಿ ನಾಲ್ಕು ಅಡಿಕೆ ಗಿಡ ಸೆಂಟ್ರಿಗೆ ಇರೋ ಈ ಗುಣಿ ಕನಿಷ್ಠ ಪಕ್ಷ ಒಂದು ನಾಲ್ಕಾದ್ರೂ ಬಿಡುತ್ತಾ, ಕನಿಷ್ಠ ಪಕ್ಷ ಒಂದು ನಾಲ್ಕು ಬಿಡುತ್ತಾ? ಬರೀ ಏಳು ಕೆ ಜಿ ಲೆಕ್ಕ ಇಟ್ಕೊಳ್ರಿ ಇವ್ರೆ, ಏಳು ನಾಲ್ಕು ಇಪ್ಪತ್ತೆಂಟು ಕೆ ಜಿ ಲಾಸ್ ಆಯ್ತಾ ಈ ಗುಣಿಯಿಂದ? ಈ ಗುಣಿಯಿಂದ ನಿಮ್ಗೆ ಏನಾದ್ರು ಲಾಸ್ ಆಯ್ತಾ? ಈ ಥರ ಒಂದು ನೂರೈವತ್ತು ಇನ್ನೂರು ಗುಣಿ ನಿಮಗೆ ಇತ್ತು ಅಂದರೆ ಆ ಒಂದು ಒಂದು ಗುಣಿಯಲ್ಲಿ ಇಪ್ಪತ್ತೆಂಟಿಂದ ಮೂವತ್ತು ಕೆ ಜಿ ಅಂತಂದರೆ ಎಷ್ಟು ಕೆ ಜಿ ಆಯಿತು ಲೆಕ್ಕ ಹಾಕೊಳ್ಳಿ. ಆವರೇಜು ಲಾಭ ಜಾಸ್ತಿ ಕಡಿಮೆ ಅಂತಂದ್ರೂ ನಿಮ್ದು ಎಷ್ಟೋ ತೋಟದ ಖರ್ಚನ್ನ ಇದು ನಿಭಾಯಿಸುತ್ತಾ, ಎಷ್ಟು ಸಾವಯವ ತ್ಯಾಜ್ಯ ಸಿಗುತ್ತೆ ಹೇಳಿ. ಹಾಗಾಗಿ ರೈತ ಬಾಂಧವರುಗಳೇ, ಇದನ್ನ ಮತ್ತೆ ಮತ್ತೆ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀವಿ, ಈ ಗುಂಪು ಬಾಳೆ ಪದ್ಧತಿನ ಪ್ರತಿಯೊಬ್ಬ ರೈತರು ಅಡಾಪ್ಟ್ ಮಾಡ್ಕೊಳ್ಳಿ. ಆ ಯಥೇಚ್ಛವಾಗಿ ಸಾವಯವ ಪದಾರ್ಥಗಳನ್ನ ನಿಮ್ಮ ಭೂಮಿಗೆ ಸೇರ್ಸೋದಕ್ಕೆ ಈ ಗುಂಪು ಬಾಳೆ ಒಂದು ಸೂಕ್ತವಾದ ಮಾರ್ಗ, ಒಂದು ಅತಿ ಸೂಕ್ತವಾದ ಮಾರ್ಗ, ಓಕೆನಾ. ಇದನ್ನ ಅಡಾಪ್ಟ್ ಮಾಡ್ಕೊಳ್ಳಿ ರೈತ ಬಾಂಧವರುಗಳೇ.